ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಕುದುರೆಮುಖ ಪರ್ವತ ಶ್ರೇಣಿಯಿಂದ ಹರಿದುಬರುವ ಶಾಂಭವಿ ನದಿ ಸುಮಾರು ಅರವತ್ತು ಕಿಲೋಮೀಟರ್ ಉದ್ದದ ಸಣ್ಣ ನದಿಯಾದರೂ ಸ್ಥಳೀಯ ಜನರ ಜೀವನಕ್ಕೆ ದೊಡ್ಡ ಆಧಾರವಾಗಿದೆ. ಈ ನದಿ ಪೂರ್ವದಿಂದ ಪಶ್ಚಿಮಕ್ಕೆ ಹರಿದು ಮಂಗಳೂರು ಸಮೀಪದ ಮುಲ್ಕಿಯಲ್ಲಿ ನಂದಿನಿ ನದಿಗೆ ಸೇರಿ ಅರೇಬಿಯನ್ ಸಮುದ್ರವನ್ನು ತಲುಪುತ್ತದೆ. ಮಾರ್ಚ್ ತಿಂಗಳಲ್ಲಿ ಪಲಿಮಾರ್ ಅಣೆಕಟ್ಟಿನ ಬಳಿ ಶಾಂಭವಿ ನದಿ ಅತ್ಯಂತ ಶಾಂತವಾಗಿ ಹರಿಯುತ್ತದೆ. ಮಳೆಗಾಲ ಹೊರತುಪಡಿಸಿ ಈ ನದಿ ವರ್ಷಪೂರ್ತಿ ಶಾಂತವಾಗಿರುವುದೇ ಇದರ ವಿಶೇಷತೆ. ನಿಟ್ಟೆ ಸಮೀಪದ ಪ್ರಸಿದ್ಧ ಪರ್ಪಪ್ಪಡಿ ಜಲಪಾತದ ಮೂಲಕ ಹರಿಯುತ್ತಾ ತನ್ನ ಸುಂದರತೆಯಿಂದ ಪ್ರವಾಸಿಗರನ್ನು ಸೆಳೆಯುತ್ತದೆ. ನದಿಯ ನೀರಿನ ಮಟ್ಟವನ್ನು ನಿಯಂತ್ರಿಸಲು ಹಲವಾರು ಸಣ್ಣ ಅಣೆಕಟ್ಟುಗಳನ್ನು ನಿರ್ಮಿಸಲಾಗಿದೆ. ಪಲಿಮಾರ್ ಅಣೆಕಟ್ಟು ನದಿಯ ಕೊನೆಯ ಅಣೆಕಟ್ಟಾಗಿದೆ. ಸುರತ್ಕಲ್, ಮೂಡಬಿದ್ರಿ, ಉಡುಪಿ, ಕಿನ್ನಿಗೋಳಿ, ಕಟೀಲು, ಮಂಗಳೂರು ಶಾಂಭವಿ ನದಿಯ ಹತ್ತಿರದಲ್ಲಿರುವ ಸ್ಥಳಗಳಾಗಿವೆ. ಶಾಂಭವಿ ನದಿ ಬೋಟಿಂಗ್ ಮತ್ತು ವಿವಿಧ ಜಲಕ್ರೀಡೆಗಳ ಪ್ರಮುಖ ತಾಣವಾಗಿ ಪರಿಣಮಿಸಿದೆ. ಆದರೆ ಮತ್ತೊಂದು ಕಡೆ ಅಕ್ರಮ ಮರಳು ಗಣಿಗಾರಿಕೆ ಈ ನದಿಯ ಭವಿಷ್ಯಕ್ಕೆ ದೊಡ್ಡ ಬೆದರಿಕೆಯಾಗುತ್ತಿದೆ. ಟ್ರಕ್ಗಳು ಮತ್ತು ಜೆಸಿಬಿಗಳ ಮೂಲಕ ನಡೆಯುವ ಗಣಿಗಾರಿಕೆ ನದಿಯ ನೀರನ್ನು ಕಲುಷಿತಗೊಳಿಸುತ್ತಿದ್ದು, ಪರಿಸರದ ಸಮತೋಲನವನ್ನು ಹಾಳುಮಾಡುತ್ತಿದೆ. ನದಿಯ ಮರಳೇ ಭೂಗರ್ಭಜಲವನ್ನು ಶುದ್ಧವಾಗಿರಿಸಲು ಮುಖ್ಯವಾದ್ದರಿಂದ ಇದು ಗಂಭೀರ ಆತಂಕವಾಗಿಯೇ ಪರಿಣಮಿಸಿದೆ. ಶಾಂಭವಿ ನದಿಯ ದಡದಲ್ಲಿ ವಾಸಿಸುವ ಜನರ ಪ್ರಮುಖ ಉದ್ಯೋಗ ಕೃಷಿ ಮತ್ತು ಮೀನುಗಾರಿಕೆ. ಮಳೆಗಾಲದ ನಂತರ ಕೃಷಿಗೆ ನೀರಿನ ಮುಖ್ಯ ಮೂಲವಾಗಿರುವ ಈ ನದಿ ಜಲಚರ ಸಂಪತ್ತಿನಿಂದ ಸ್ಥಳೀಯ ಜನರಿಗೆ ಆಹಾರವನ್ನು ಒದಗಿಸುತ್ತದೆ. ಹೀಗೆ ಚಿಕ್ಕದಾದರೂ ಶಾಂಭವಿ ನದಿ ಸ್ಥಳೀಯ ಜನರ ಬದುಕಿನ ನಾಡಿಯಾಗಿದ್ದು, ಪ್ರವಾಸ, ಕೃಷಿ, ಮೀನುಗಾರಿಕೆ, ಜಲಕ್ರೀಡೆ ಇವುಗಳೆಲ್ಲಕ್ಕೂ ಜೀವ ತುಂಬುತ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕರ್ನಾಟಕದ ನದಿಗಳ ಸರಣಿಯನ್ನು ಬೆಂಬಲಿಸಿ. ಧನ್ಯವಾದಗಳು.